ಮೋಟ್ರು ಇಲ್ಲ.
ಹಲೋ.
ಹಾಗೆ.
ಹಾಂ, ಗುಡ್ ಮಾರ್ನಿಂಗ್.
ಎಲ್ಲ ಕಿತ್ತಾಕಿಕೊಂಡು ಬೇರೆ ತಂದಿದ್ದಾರೆ.
ಹೇಳಪ್ಪ ರವಿ.
ಇದು ರೋಡ್ ಸ್ಯಾಂಕ್ಷನ್ ಆಗಿತ್ತು ಸರ್. ಈ ರೋಡ್ ಎತ್ಕೊಂಡೋಗಿ ಬೇರೆ ಕಡೆ
ಹಾಂ.
ಅದು ಲೆಟರ್ಗಳೆಲ್ಲ ನಮ್ಮ ಹತ್ರ ಐತೆ. ಪೈಪ್ ಲೈನ್ ಐತೆ ಸರ್ ಇಲ್ಲಿ ನೀರಿಂದು. ಅವಾಗ ಬರ್ತಾ ಇತ್ತು.
ಎಲ್ಲಿಗೆ?
ಒಬ್ಬರಿಗೆ ಇದು ಆಗಿರೋದಕ್ಕೋಸ್ಕರ ಇವಾಗ ಬರ್ತಾ ಇಲ್ಲ.
ಮಂಜು ಯಾಕೆ ಬರಲ್ಲ ಅಂತೆ?
ಒಬ್ಬರಿಗೆ ಸಂಬಂಧ ಬರ್ತಿರೋದು.
ಆಯ್ತು, ಕಳ್ಸ್ಕೊಂಡು ಕರ್ಕೊಂಡು ಹೋಗು.
ಬೋರ್ ತೋರಿಸಿದೆ.
ಹ್ಞೂ, ಬಾ. ಒಳ್ಳೆ ಕಂಫರ್ಟ್ ಆಗಿರುತ್ತೆ ನಿಕ್ಕರಲ್ಲಿ.
ರಾಮನಗರನಾ? ಹಾಂ, ಹೇಳಿ.
ನಿಕ್ಕರಲ್ಲಿ ಕೆಲಸ ಮಾಡಬೇಕು. ಕೆಲಸ ಆದ್ಮೇಲೆ ನಾವು
ಬ್ಲಾಕ್ ಆಗುತ್ತೆ ಅಂತ ಅದು ಆರೋಪ ಅವ್ರದ್ದು. ಇವಾಗ ಹೊಸದಾಗಿ ಲೈನ್ ತಂದು ಕೊಟ್ಟರೆ, ಮೊದಲೇ ಚಿಕ್ಕದೊಂದಿದೆ, ಅದಕ್ಕೆ ಕನೆಕ್ಷನ್ ಕೊಟ್ಟರೆ ನೀರು ಹೋಗೋದೇ ಇಲ್ಲ. ಈ ಪ್ರಾಬ್ಲಮ್.
ಸರ್, ಇಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ
30 ವರ್ಷದಿಂದ ನಾನು ರಸ್ತೆ ಇದೆ, ನಾವೆಲ್ಲ ಡಬಲ್ ಟ್ಯಾಕ್ಸ್ ಕಟ್ತಾ ಇದು ಕಮರ್ಷಿಯಲ್ ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಆದರೂ ನಮಗೆ ರಸ್ತೆ ಮಾಡಿಕೊಟ್ಟಿಲ್ಲ, ಲೈಟ್ ಇಲ್ಲ, ಆಮೇಲೆ ನೀರಿಲ್ಲ ಅಂತ ಅವ್ರ ಆರೋಪ. ಅದಕ್ಕೆ ನೀವು ಏನು ಮಾಡ್ಕೊಡ್ತೀರಾ ಅಂತ ನಿಮಗೆ ಡೇಟ್ ಕೊಟ್ಟು.
ಮಾತಾಡಿ ಸರ್.
ಏನಿಲ್ಲ, ನಮ್ಮ ನಾಗರಿಕರು ನಮಗೆ ಈ ಥರ UGD ಕೆಲಸ ಆಗ್ತಾ ಇದೆ. ಈ ಕಡೆ ಒಂದೂವರೆ ಒಂದಡಿ ಪೈಪ್ ಹಾಕ್ತಾ ಇದ್ದಾರೆ, ಆ ಕಡೆ 8 ಇಂಚ್ ಪೈಪ್ ಇದೆ. ಹೆಂಗೆ ಫ್ಲೋ ಆಗುತ್ತೆ? ನಾಳೆ ದಿವಸ ಏನಾರು ಹೆಚ್ಚು ಕಮ್ಮಿ ಆಗಿ ಇಲ್ಲಿ ಬ್ಲಾಕ್ ಆಗಿ ನೀರೆಲ್ಲ ಈ ಕಡೆ ಬರುತ್ತೆ ಅಂತ ಅವರ ಒಂದು ಅಳಲನ್ನು ತೋಡ್ಕೊಂಡಾಗ ನಮ್ಮ AW Manjunath ಅವರು ನಾವು ಏನು ಸ್ಥಳ ಪರಿಶೀಲನೆ ಮಾಡಿದ್ವಿ. ಅವರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ, ಈ ಕಡೆಯಿಂದ ಬರ್ತಕ್ಕಂಥ ನೀರು ಅದು 3-4 ಇಂಚು ಇಲ್ಲ 5 ಇಂಚ್ ಬರುತ್ತೆ ಅಷ್ಟೇ. 1 ಇಂಚ್ ಪೈಪ್ ನಾವು ಸಿಮೆಂಟ್ ಪೈಪ್ ಯಾಕೆ ಜಾಸ್ತಿ ಹಾಕ್ತಾ ಇದ್ದೀವಿ ಅಂದರೆ, ನಾಳೆ ದಿವಸ ಮತ್ತೆ ಮತ್ತೆ ಅದು ಅಗಿಬಾರ್ದು, ಮತ್ತೆ ಬೇರೆ ಕನೆಕ್ಷನ್ಸು ಜಾಸ್ತಿ ಆದವಾಗ ಫ್ಲೋ ಆಗೋದು ಕಡಿಮೆ ಆಗಬಾರ್ದು, ಪೈಪ್ ಬ್ಲಾಕ್ ಆಗಬಾರ್ದು ಅಂತ ಇದು ಮಾಡ್ತಾ ಇರೋದ್ರಿಂದ ಅದು ಮಾಡಿದ್ದೀವಿ. ಅದೇನು ಲಾಸ್ಟಲ್ಲಿರೋದು 8 ಇಂಚ್ ಪೈಪ್ಗೆ ಈ ದುಮ್ಕೋ ಥರ ಒಂದು ಟೆಕ್ನಿಕಲಿ ಅವರೇನು ಸಜೆಷನ್ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಮಾಡ್ತಾರೆ. ಅದೇನು ಸಮಸ್ಯೆ ಇಲ್ಲ. ಆದಷ್ಟು ನಮಗೆ ಓಡಾಡೋಕ್ಕೆ ಕಿರಿದಾಗಿದೆ, ನಮ್ಗೆ ತೊಂದರೆ ಆಗುತ್ತೆ ಅಂದಿದ್ದಕ್ಕೆ ಸ್ವಲ್ಪ ಬೇಗ ಫಿನಿಶ್ ಮಾಡಿ ಅಂತ ನಾವು ಕಾಂಟ್ರಾಕ್ಟ್ರಿಗೂ ಹೇಳಿದ್ದೀವಿ. ಅದೇನು ಸಮಸ್ಯೆ ಇಲ್ಲ, ಮಾಡ್ತಾರೆ, ಅವರು ಎಕ್ಸ್ಪರ್ಟ್ ಇದ್ದಾರೆ. ಜೊತೆಗೆ ಇಲ್ಲಿ ಬೀದಿ ದೀಪ ಇಲ್ಲ ಅಂತ ಹೇಳಿದ್ದಾರೆ. ನಮ್ಮ AW ಅವರೇ ಈಗ ಅವರು ಯಾರು ಬೀದಿ ದೀಪದ ಕಾಂಟ್ರಾಕ್ಟ್ ಇದ್ದಾರೆ ಅವ್ರಿಗೆ ಹೇಳಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅದೆಲ್ಲ ಒಂದು 2000 ಬೀದಿ ದೀಪ ತರಿಸ್ತಾ ಇದ್ದೀವಿ ಹೊಸದಾಗಿ. ಅದರಲ್ಲಿ ಎಷ್ಟು ಬೇಕಾಗುತ್ತೆ ಅಲ್ಲಿ ಹಾಕ್ಸ್ತೀವಿ. ಮತ್ತು ಅವರು ಕುಡಿಯೋ ನೀರು ಅಂತ ಹೇಳಿದ್ದಾರೆ, ಅಲ್ಲೆಲ್ಲ ಬೋರ್ ಇದೆ ಅಂತ. ಅದನ್ನು ಸಹ ನಮ್ಮ ಈಗಲೇ ಅವನು ಯಾರು ನಮ್ಮ ವಾಟರ್ ಸಪ್ಲೈ ಮೇಂಟೈನ್ ಮಾಡ್ತಾನೆ ಅವ್ರನ್ನ ಕರೆಸಿ ಕ್ಲಿಯರ್ ಮಾಡಿ ಅದನ್ನು ನೀರು ಕೊಡೋಕ್ಕೆ ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ನಾವು ಯಾವುದೇ ವ್ಯತ್ಯಯ ಮಾಡೋದಿಲ್ಲ. ಏನೋ ಸಣ್ಣ ಪುಟ್ಟ ನ್ಯೂನತೆ ಇರುತ್ತೆ, ಅದನ್ನ ಸರಿಪಡಿಸ್ಬೇಕು. ಅವ್ರಿಗೆ ಒಂದು ಸಾರ್ವಜನಿಕರ ಸೇವೆ ಮಾಡೋದಕ್ಕೆ ನಮ್ದು ಯಾವುದೇ ತಕರಾರಿಲ್ಲ.
ಸರ್, ಹಂಗೆ ಹಾಗೆ.
ಈಗಾಗಲೇ ಒಂದು UGD ಅಲ್ಲಿ ಇದೆ, ಅಲ್ಲಿ ಬ್ಲಾಕ್ ಆದರೆ ಎಲ್ಲ ಎಲ್ಲ ರೋಡ್ಗೆ ಬರ್ತದೆ, ಮತ್ತೆ ಇದಾಗುತ್ತೆ, ಫುಲ್ ಬ್ಲಾಕ್ ಆಗಿದೆ ಸರ್.
ಎಸ್, ಅದನ್ನು ಕ್ಲಿಯರ್ ಮಾಡಿ.
ಕ್ಲಿಯರ್ ಮಾಡಿ.
ಅದನ್ನು ಕ್ಲಿಯರ್ ಮಾಡ್ತೀವಿ.
ಸಮಸ್ಯೆ ಕೌನ್ಸಿಲರ್ ಫೋನ್ ರಿಸೀವ್ ಮಾಡಲ್ಲ ಅಂದ್ರೆ ಅವ್ರು ಸರ್ ಪಾಪ.
ಅವರು
ರಸ್ತೆ ಏನ್ ಗೊತ್ತಾ?
ಬೋಲೋ ಜಿ, ಕೌನ್ಸಿಲರ್ಗೆ ಬರೋ.
ನಿಮ್ಗೆ ಗೊತ್ತಿರಲಿ, ಯಾವುದೇ ಹೈವೇ ಇಲ್ಲ ಬೈಪಾಸು ಇಲ್ಲ PWD ರಸ್ತೆ ಮಾಡಿದವಾಗ ಅಲ್ಲಿಂದ ಅಕ್ಕಪಕ್ಕ ಏನು ಅಡ್ಜಸೆಂಟ್ ರೋಡ್ ಇರುತ್ತೆ, ಅದಕ್ಕೆ ಅಪ್ರೋಚ್ ಒಂದು 100 ಮೀಟ್ರಿಂದ 30 ಮೀಟ್ರಿಂದ 40 ಮೀಟ್ರ್ ಮಾಡೋ ಅಂತ ಇದಿದೆ. ಅದರಲ್ಲಾದರೂ ಮಾಡಿಸ್ತೀವಿ, ಇಲ್ಲ ನಮ್ಮ ಮುನ್ಸಿಪಲ್ ಇದರಲ್ಲಾದರೂ ಈ ರಸ್ತೆನ ಮಾಡಲಿಕ್ಕೆ ಟಾಪ್ ಪ್ರಿಯಾರಿಟಿ ಮೇಲೆ ಇದೆಲ್ಲ ಸೆಟ್ ಆಗ್ಬೇಕು ಮಣ್ಣು ಎಲ್ಲ. ಇಲ್ಲ ಈಗ ನೋಡಪ್ಪ ರಸ್ತೆ ಹಾಕೋರು ಕೂತ್ಕೊಂಡ್ಬಿಟ್ಟಿದೆ ಅಂತ ಇದಾಗಬಾರ್ದು. ಸೆಟ್ ಆಗಿದ ತಕ್ಷಣ ರೋಡ್ ಹಾಕೋಕ್ಕೆ ನಾವು ಡೆಫಿನೆಟ್ ಆಗಿ ವ್ಯವಸ್ಥೆ ಮಾಡ್ತೀವಿ.
ಓಕೆ.
ನನ್ನೊಂದು ಮಾತು.
ಹೇಳಿ.
ಈಗ ಇದು ಲೈನ್ ಕರ್ಕೊಂಡು ಹೋಗ್ತಾ ಇದೆ.